ಚಿನ್ನಯ್ಯ ಮಾತಾಡಿರೋ ಸ್ಫೋಟಕ ವಿಡಿಯೋಗಳನ್ನ ಬಿಡುಗಡೆ ಮಾಡ್ತಾ ಇರೋ ತಿಮರೋಡಿ ಅವರು. ಇಲ್ಲಿವರೆಗೂ ತಿಮರೋಡಿ ಅವರು 16 ವಿಡಿಯೋಗಳನ್ನ ಬಿಡುಗಡೆ ಮಾಡಿದ್ದಾರೆ. ಆ ವಿಡಿಯೋಗಳಲ್ಲಿ ಏನಿದೆ, ಚಿನ್ನಯ್ಯ ಏನ್ ಮಾತಾಡಿದಾನೆ, ಈ ವಿಡಿಯೋ ನೋಡಿ. ನಮಸ್ಕಾರ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಅಕ್ರಮವಾಗಿ ಹೂತು ಹಾಕಲಾಗಿದೆ. ಅವರ ಸಾವಿಗೆ ನ್ಯಾಯ ಸಿಗ್ಲೇಬೇಕು. ನಾನೇ ಹೆಣಗಳನ್ನ ಹೂತಿದ್ದು, ಹೂತು ಹಾಕಿದ ಜಾಗಗಳನ್ನ ತೋರಿಸೋದಾಗಿ ಚಿನ್ನಯ್ಯ ಮಾಸ್ಕ್ ಮ್ಯಾನ್ ಈ ವ್ಯಕ್ತಿ ಮುನ್ನೆಲೆಗೆ ಬಂದ. ಆ ಬಳಿಕ ಚಿನ್ನಯ್ಯ ಹೇಳಿದ ಹಾಗೆ SIT ಉತ್ಖನನವನ್ನ ಮಾಡಿದ್ರು ಕೂಡ 2 ಪಾಯಿಂಟ್ಗಳನ್ನ ಹೊರತುಪಡಿಸಿ ಇನ್ಯಾವುದೇ ಸ್ಥಳಗಳಲ್ಲಿ ಏನು ಕೂಡ ಕಳೆಬರ ಸಿಗ್ಲಿಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡ ಕೆಲವು ಸೋ ಕಾಲ್ಡ್ ಮೀಡಿಯಾಗಳು ಇದೆಲ್ಲ ಬುರುಡೆ, ಇದು ಬುರುಡೆ ಗ್ಯಾಂಗ್ನ ಪಿತೂರಿ ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ವು. ಆದ್ರೆ ಸತ್ಯದ ಬಗ್ಗೆ ಇವರುಗಳು ಮಾತಾಡ್ಲಿಲ್ಲ. ಆ ಬಳಿಕ ಚಿನ್ನಯ್ಯ ದೂರನ್ನ ನೀಡುವಾಗ ನ್ಯಾಯಾಲಯಕ್ಕೆ ತಂದ ಬುರುಡೆಯ ಬಗ್ಗೆ ತನಿಖೆಯನ್ನ ನಡೆಸೋ ವಿಚಾರಕ್ಕೆ ಸಂಬಂಧಿಸಿದಂತೆ ವಿಠಲ್ ಗೌಡ ಅವರನ್ನ SIT ಅಧಿಕಾರಿಗಳು ಬಂಗ್ಲೆಗುಡ್ಡ ಸ್ಥಳಕ್ಕೆ ಮಹಜರಿಗೆ ಕರೆದುಕೊಂಡು ಹೋಗಿದ್ರು. ಆ ವೇಳೆ ಹಲವಾರು ಅಸ್ಥಿಪಂಜರಗಳು, ಮೂಳೆಗಳು ಸಿಕ್ಕಿದಾವೆ. ಅಷ್ಟೇ ಯಾಕೆ, ಮಗುವಿನ ಎಲುಬು ಕೂಡ ಸಿಕ್ಕಿದೆ ಅಂತ ವಿಠಲ್ ಗೌಡ ಅವರು ಹೇಳಿಕೆಯನ್ನ ನೀಡಿದ್ರು. ಮೂಳೆಗಳು ಸಿಗದೇ ಇರುವಾಗ ಈ ಸೋ ಕಾಲ್ಡ್ ಮೀಡಿಯಾಗಳು ಈ ಬಗ್ಗೆ ಸಿಕ್ಕಾಪಟ್ಟೆನೆ ಪ್ರಚಾರವನ್ನ ಕೊಟ್ಟಿದ್ವು. ಆದ್ರೆ ಅದೇ ಮೂಳೆಗಳು ಸಿಕ್ಕಾಗ ತುಂಬಾನೇ ಸೈಲೆಂಟ್ ಆಗಿದಾವೆ. ಈಗ ಬಂಗ್ಲೆಗುಡ್ಡದಲ್ಲಿ ಇಷ್ಟೊಂದು ಪ್ರಮಾಣದಲ್ಲಿ, ಅದು ಮಣ್ಣಿನ ಮೇಲ್ಮೈನಲ್ಲೇ ಇಷ್ಟೊಂದು ಮೂಳೆಗಳು ಸಿಗುವಾಗ ಚಿನ್ನಯ್ಯ ತೋರಿಸಿದ ಜಾಗಗಳಲ್ಲಿ ಯಾಕೆ ಮೂಳೆಗಳು ಸಿಗ್ಲಿಲ್ಲ? ಹಾಗಿದ್ರೆ ಚಿನ್ನಯ್ಯ ಸರಿಯಾದ ಜಾಗಗಳನ್ನ ತೋರಿಸ್ಲಿಲ್ವಾ? ಈ ಅಪರಾಧ ಕೃತ್ಯಗಳ ಬಗ್ಗೆ ನಾನು ಸಾಕ್ಷಿ ಹೇಳ್ತೀನಿ, ಹೆಣಗಳನ್ನ ಹೂತ ಜಾಗವನ್ನ ತೋರಿಸ್ತೀನಿ ಅಂತ ಬಂದ ಚಿನ್ನಯ್ಯ ಇದೀಗ ಸಡನ್ ಆಗಿ ಉಲ್ಟಾ ಹೊಡೆದಿರೋದು ಯಾಕೆ? ತನಗೆ ಗೊತ್ತಿದ್ರೂ ಕೂಡ ಸರಿಯಾದ ಜಾಗಗಳನ್ನ ತೋರಿಸದೇ ಇರೋದಕ್ಕೆ ಕಾರಣ ಏನು? ಇನ್ನು ಮೂಳೆಗಳು ಸಿಕ್ಕಾಗ ಸೈಲೆಂಟ್ ಆಗಿರೋ ಈ ಸೋ ಕಾಲ್ಡ್ ಮೀಡಿಯಾಗಳು ಇದು ಷಡ್ಯಂತ್ರ, ಇದು ಬುರುಡೆ, ಇದು ಬುರುಡೆ ಗ್ಯಾಂಗ್ನ ಪಿತೂರಿ ಅಂತೆಲ್ಲ ಅಬ್ಬರಿಸ್ತಾ ಇದ್ರು. ಹೋರಾಟಗಾರರ ದನಿಯನ್ನೇ ಅಡಗಿಸೋ ಪ್ರಯತ್ನದಲ್ಲಿಯೂ ಕೂಡ ಇದ್ರು. ಈ ಬುರುಡೆ ಗ್ಯಾಂಗ್ನಲ್ಲಿ ಗಿರೀಶ್ ಮಟ್ಟಣ್ಣನವರ್, ತಿಮರೋಡಿ ಸೇರಿದಂತೆ ಹಲವು ಸೌಜನ್ಯಪರ ಹೋರಾಟಗಾರರು ಇದ್ದಾರೆ ಅಂತ ಆರೋಪ ಮಾಡಿದ್ರು. ಈ ಆರೋಪ ಅಕ್ಷರಶಃ ಸುಳ್ಳು ಅಂತ ತಿಮರೋಡಿ ಅವರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಚಿನ್ನಯ್ಯನೇ ಬಂದು ತಿಮರೋಡಿ ಅವರನ್ನ ಭೇಟಿಯಾದ ಬಗ್ಗೆ ತಿಮರೋಡಿ ಅವರು ಸಾಕ್ಷಿಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಹೌದು, ಈ ಹಿಂದೆ 3 ವಿಡಿಯೋಗಳನ್ನ ಬಿಡುಗಡೆ ಮಾಡಿದ್ದ ತಿಮರೋಡಿ ಅವರು ಇಲ್ಲಿವರೆಗೂ ಬರೋಬ್ಬರಿ 16 ವಿಡಿಯೋಗಳನ್ನ ಬಿಡುಗಡೆ ಮಾಡಿದ್ದಾರೆ. ಸದ್ಯ ಈ ವಿಡಿಯೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ಸಿಕ್ಕಾಪಟ್ಟನೆ ವೈರಲ್ ಆಗಿದೆ, ಹಾಗೇನೆ ಚರ್ಚೆಗೂ ಕೂಡ ಕಾರಣ ಆಗಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈ ವಿಡಿಯೋದಲ್ಲಿರೋದು ಚಿನ್ನಯ್ಯ, ಹಾಗೇನೆ ಚಿನ್ನಯ್ಯ ಅವರ ಪತ್ನಿ ಹಾಗೂ ಸೌಜನ್ಯ ಪರ ಹೋರಾಟಗಾರರಾಗಿರೋ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ತಿಮರೋಡಿ ಅವರ ಮನೆಯಲ್ಲಿ 2 ವರ್ಷದ ಹಿಂದೆ ಭೇಟಿಯಾಗಿದ್ದ ವಿಡಿಯೋಗಳಿವು. 2023ರಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಂತ ತೀರ್ಪು ಬಂದ ಸಮಯದಲ್ಲಿ, ಅಂದ್ರೆ 2023ರ ಆಗಸ್ಟ್ನಲ್ಲಿ ಚಿನ್ನಯ್ಯ ತಿಮರೋಡಿ ಅವರನ್ನ ಭೇಟಿ ಮಾಡಿದ್ದ. ಇನ್ನು ತಿಮರೋಡಿ ಅವರು ಈ ಹಿಂದೆ ಬಿಡುಗಡೆ ಮಾಡಿದ್ದ 3 ವಿಡಿಯೋಗಳಲ್ಲಿ ಚಿನ್ನಯ್ಯ ಹಲವಾರು ಸ್ಫೋಟಕ ಮಾಹಿತಿಗಳನ್ನ ಬಿಚ್ಚಿಟ್ಟಿದ್ದ. ತಾನೇ ಗುಂಡಿ ತೆಗೆದು ಹೆಣಗಳನ್ನ ಹೂಳೋದು, ಹಾಗೇನೆ ಈತನ ಕೈಯಿಂದಾನೆ ನೇತ್ರಾವತಿ ಸ್ನಾನಘಟ್ಟ ಸರ್ಕಾರಿ ಜಾಗ ಅಂತ ಹೇಳಿದವರಿಗೆ ರಕ್ತ ಬರೋ ಹಾಗೆ ಹೊಡೆಸಿದ್ರ ಬಗ್ಗೆ ಈತನೇ ಹೇಳ್ಕೊಂಡಿದ್ದ.
ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಏನಾಗ್ಬೋದು, ಅಲ್ಲಿಗೆ ಪೊಲೀಸ್ ಯಾರು ಬರುದಿಲ್ಲ. ನನ್ನನ್ನು ಊತಾಕ್ಲಿಕ್ಕೆ ಬಿಡ್ತಾರೆ, ಊತಾಕಿ ನಾನು ನನ್ನಷ್ಟಿಗೆ ಬರ್ಬೇಕಷ್ಟೇ. ಅವರು ಈ ನೇತ್ರಾವತಿ ಸೀಕ್ರೆಟ್
ಅಲ್ಲ, ನೇತ್ರಾವತಿ ಅಂತ ಹೇಳಿದ್ರೆ ಅದು ಗೌರ್ಮೆಂಟ್ ಜಾಗ ಅಲ್ವಾ?
ಅದು ಗೌರ್ಮೆಂಟ್ ಜಾಗ,
ಮತ್ತೆ ಇವರಿಗೆ ಅಲ್ಲಿ ಇವರ ಸೂಪರ್ವೈಸರ್ ಹೇಗೆ ಇರುವುದು? ಸರ್ಕಾರದ ಇರ್ಬೇಕು.
ಸರ್ಕಾರದ ಯಾವುದು ಇಲ್ಲ ಅಲ್ಲಿ.
ಯಾಕೆ?
ಪೊಲೀಸ್ನವ್ರು ನಾವು ಯಾರನ್ನು ಕಳ್ಳ ಅಂತ ಹೇಳ್ತೀವಿ ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ಇರೋದು ಅಲ್ಲದ್ರೆ ನಾವು ಹೇಳಿದವರನ್ನೇ ಅವ್ರು ಹಿಡ್ಕೊಂಡು ಹೊಡಿಬೇಕು ಹಾಗೆ. ಯಾಕಂದ್ರೆ ನಾನು ಒಂದ್ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊಡ್ತೀನಿ, ನನ್ಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ. ಯಾಕಂದ್ರೆ ಇವರು ಹೇಳಿ ನಾನು ಹೊಡಿಯೋದು. ಅದೇ ಆದ್ಮೇಲೆ ಹೋಗುವಾಗ ಬರುವಾಗೆಲ್ಲ ತುಂಬಾ ಜನರು ರಕ್ತ ಬರುವಾಗೆಲ್ಲ ಹೊಡೆದಿದ್ದೇವೆ. ಅದೆಲ್ಲ ಪೊಲೀಸ್ನವ್ರ ಕೆಲಸ, ನಮ್ಮನ್ನೆಲ್ಲ ಇಟ್ಕೊಂಡು ಹೊಡಿಸಿದ್ದಾರೆ.
ಇನ್ನು ಮುಂದುವರೆದು ಒಂದು ಹೆಣವನ್ನ ಹೂಳುವಾಗ ಡಾಕ್ಟರ್ ಬರ್ದೆ ಕಾಂಪೌಂಡ್ರು ಪೋಸ್ಟ್ ಮಾರ್ಟಮ್ ಮಾಡ್ತಾ ಇದ್ದ. ಯಾವ ಕಾನೂನು ಪ್ರಕ್ರಿಯೆನೂ ಕೂಡ ನಡೆದಿಲ್ಲ. ನಮಗೆ ಹಲವು ರೀತಿಯಲ್ಲಿ ಅನ್ಯಾಯವನ್ನ ಮಾಡಿದ್ದಾರೆ ಅಂತ ಚಿನ್ನಯ್ಯ ಈ ರೀತಿಯ ಮಾಹಿತಿಗಳನ್ನ ಬಿಚ್ಚಿಟ್ಟಿದ್ದ.
ಅದನ್ನು ತಗೊಂಡು ಬಂದು ಪಾಂಗಲಲ್ಲಿ ಮಶಾನದ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ರು. ಅವರ ನನ್ನ ಕೈಯಲ್ಲೇ ಕುಣಿಸಿದ್ರು ಅವರು ಎರಡು ಜನವನ್ನು.
ಪೋಸ್ಟ್ ಮಾರ್ಟಮ್ ಬೇರೆ ಜನ ಇಲ್ಲ,
ಅದೊಂದಕ್ಕೆ ಮಾತ್ರ ಬಂದಿದ್ದಾರೆ ಪೊಲೀಸ್ನವರು. ಕಾಂಪೌಂಡರ್ ಬಂದದ್ದು, ಡಾಕ್ಟರ್ ಬರಲಿಲ್ಲ, ಕಾಂಪೌಂಡರ್ ಬಂದರು, ಡಾಕ್ಟರ್ ಬರಲಿಲ್ಲ.
ಡಾಕ್ಟರ್ ಒಂದೇ ಇಲ್ಲ.
ಅದನ್ನು ಇದು ಮಾಡಿ ಅವರವರ ಏನೋ ಅವರ ಲೋಕಲ್ ಕಲಿಸಿಕೊಟ್ರು. ಒಂದರ ಹೆಸರು ವೆಂಕಪ್ಪ, ಒಬ್ಬನ ಹೆಸರು ಸುರೇಶ್ ಅಂತ, ಇಬ್ಬರನ್ನು ಕಲಿಸಿಕೊಟ್ರು.
ಎಲ್ಲಿ ಅದು
ಅದು ಲೋಕಲ್ ಅಲ್ಲಿ ಮುಂಬೈಗಳು. ಅದು ಅದೇ ಕತೆ ಈಗ ಹೂವಪ್ಪ ಅಂತ ಇದ್ದಾರೆ. ಅದು ನಾನು ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು. ನಮಗೆ ಅನ್ಯಾಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಮಾಡಿದ ಅನ್ಯಾಯ ದೇವರಿಗೆ ಗೊತ್ತು, ಹೆಗ್ಡೆಯವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮಗೆ ಗೊತ್ತಿಲ್ಲ.
ಮುಂದುವರೆದು ಸೌಜನ್ಯ ಅತ್ಯಾಚಾರ ಕೊಲೆ ವಿಚಾರ ನಾವು ಬೇರೆ ಕಡೆ ಮಾತಾಡ್ತೀವಿ ಅಂತ ನಮ್ಮನ್ನ ಜಾಗ ಖಾಲಿ ಮಾಡಿಸಿದ್ರು. ಗೊಮ್ಮಟ ಮತ್ತು ಪಾಂಗಳ ರಸ್ತೆಯ ಬಳಿ ತಳ್ಳೋ ಗಾಡಿಯಲ್ಲಿ ಹೆಣಗಳನ್ನ ಕೊಂಡೊಯ್ದು 70ರಿಂದ 75 ಹೆಣಗಳನ್ನ ಹೂತಾಕಿದ್ದೀನಿ. ಸ್ಮಶಾನ ಅಲ್ಲದೇ ಇರೋ ಜಾಗದಲ್ಲಿ ಹೆಣಗಳನ್ನ ಹೂತಿದ್ದೀನಿ. ಭಟ್ರು ಮಗಳು ದೇಹವನ್ನು ಕೂಡ ನಾನು ಹೂತು ಹಾಕಿದ್ದೀನಿ ಅಂತ ಚಿನ್ನಯ್ಯ ಹೇಳ್ಕೊಂಡಿದ್ದ.
ಆ ಪ್ಲೇಸಿನಲ್ಲಿ ಏನಿಲ್ಲ ಅಂದ್ರೆ ನಾನು ಊತಾಕಿದ್ದು 70 ಏನ 70, 74, 75 ಏನಾದಷ್ಟು ಊತಾಕಿದ್ದು ಹೆಣವನ್ನು.
ನಿಮ್ಗೆ? ಅದು ಸ್ಮಶಾನ ಅಲ್ಲ.
ಅದು ಸ್ಮಶಾನ ಅಲ್ಲ, ಆದ್ರೆ ನನ್ನನ್ನು ಅಲ್ಲಿ ಅದು ಅಲ್ಲಿ ಗಾಡಿ ಇದೆ, ತರಕಾರಿ ತಳ್ಕೊಂಡು ಹೋಗುದು, ಬಸ್ ಸ್ಟ್ಯಾಂಡಿನಿಂದ ತರಕಾರಿ ತಳ್ಕೊಂಡು ಹೋಗುವ ಗಾಡಿ. ಆ ಗಾಡಿಯಲ್ಲೆಲ್ಲ ಹೆಣವನ್ನ ಹಾಕಿ ತಳ್ಕೊಂಡು ಬಂದು ಅಲ್ಲಿ ಗುಡಿ ತೆಗೆದು ಊತಾಕೋದು.
ಇನ್ನು ವಿಡಿಯೋದಲ್ಲಿ ಆರೋಪಿ ಚಿನ್ನಯ್ಯ ಸ್ಪಾಟ್ ನಂಬರ್ 17ರ ಬಗ್ಗೆಯೂ ಕೂಡ ಮಾತಾಡಿದ್ದಾನೆ. ಗೊಮ್ಮಟ ಬೆಟ್ಟದಿಂದ ಬರೋ ಫಸ್ಟ್ ಟರ್ನ್ ನಲ್ಲಿ ಏನಿಲ್ಲ ಅಂದ್ರೂ 70ಕ್ಕೂ ಹೆಚ್ಚು ಹೆಣಗಳನ್ನ ಹೂತು ಹಾಕಿದೀನಿ. ಅದು ಸ್ಮಶಾನ ಅಲ್ಲ, ಬಸ್ ಸ್ಟ್ಯಾಂಡ್ ನಿಂದ ತರಕಾರಿಯನ್ನ ತೆಗೆದುಕೊಂಡು ಹೋಗೋ ಗಾಡಿಯಲ್ಲಿ ಹೆಣವನ್ನ ತಂದು ಹೂತ್ ಹಾಕ್ತಾ ಇದ್ದೆ. ಯಾವ ನೆಲ ಒಣಗಿರುತ್ತೋ ಅದನ್ನ ತೆಗೆದು ಹೂತ್ ಹಾಕ್ತಾ ಇದ್ದೆ. ಇನ್ನು ನೇತ್ರಾವತಿ ತೀರದಲ್ಲಿ ಹೆಣ ಹೂತ್ ಹಾಕಿದ್ದಕ್ಕೆ ಲೆಕ್ಕನೇ ಇಲ್ಲ ಅಂತ ಚಿನ್ನಯ್ಯ ಹೇಳಿದಾನೆ. ಇನ್ನು ಪ್ರಾಥಮಿಕ ಶಾಲೆಯ ಹಿಂಭಾಗದ ಭಟ್ರ ಮನೆಯ ಬಾವಿಯಲ್ಲಿ ಒಂದು ಹೆಣ ಸಿಕ್ಕಿತ್ತು. ಅಲ್ಲಿ ಏನಾಯ್ತು ಅಂತ ಗೊತ್ತಿಲ್ಲ. ನೇತ್ರಾವತಿಯಲ್ಲಿ ಒಂದು ಹೆಣವನ್ನ ತೆಗೆದಿದೆ. ಅದೇ ದಿನ ಪೊಲೀಸರು ನನ್ನನ್ನ ಭಟ್ರ ಮನೆಗೆ ಕರ್ಕೊಂಡು ಹೋದ್ರು. ಅಲ್ಲಿ ಕೇಳಿದ್ರೆ ಹುಡುಗಿ ಫೇಲ್ ಆಗಿದ್ದಕ್ಕೆ ಬಾವಿಗೆ ಹಾರಿದ್ಲು ಅಂತ ಹೇಳಿದ್ರು. ನಾನು ಹೆಣ ಮೇಲೆ ಹಾಕಿ ವಾಪಸ್ ಬಂದೆ. ಜೊತೆಗೆ ಬಿಳಿ ಸೀರೆಯ ಕೇರಳ ಮೂಲದ ಹೆಂಗಸಿನ ಹೆಣವೊಂದನ್ನು ಕೂಡ ಹೂತು ಹಾಕಿದೀನಿ ಅಂತ ಹೇಳಿದ್ದಾರೆ.
ಭಟ್ರದು ಮನೆ, ಭಟ್ರ ಮನೆ, ದೇವರು ಪೂಜೆ ಮಾಡೋ ಭಟ್ರ ಮನೆ. ನಮ್ಮ ಅವರು ಸರಿಯಾಗಿ ನನಗೆ ಅಷ್ಟು ಇದಿಲ್ಲ ಹೊಸ್ತು. ಆ ಹುಡುಗಿ ಓದೋದು SDM ಕಾಲೇಜಲ್ಲಿ ಇಲ್ಲಿ ಓದ್ತಾ ಇದ್ರು. ಎಂತ ಏನಾಯ್ತು ಅಂತ ಗೊತ್ತಿಲ್ಲ. ನಾನು ಇಲ್ಲಿ ಒಂದು ನೇತ್ರಾವತಿಯಲ್ಲಿ ಒಂದು ಹೆಣ ತೆಗ್ದೆ, ಆ ದಿವಸನೇ ನನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಹೆಣ ತೆಗಿಬೇಕು ಅಂತ ಪೊಲೀಸ್ನವರು. ಅಲ್ಲಿ ಹೋಗುವಾಗ ಲಾಸ್ಟ್ಗೆ ಹೆಣ ತೆಗ್ತಾ ಇತ್ತು, ಒಬ್ರು ಅಳುವುದಿಲ್ಲ. ಕೇಳಿದ್ರೆ ಹುಡುಗಿ ಫೇಲ್ ಆದ್ಲು ಅಂತ ಹೇಳ್ತಾರೆ. ಒಂದು ರವಕ್ಕೆ ನಮ್ಗೆ ಅಷ್ಟೇ ದಾವಣಿ
ಎಲ್ಲಿ ಹುಡುಗಿ ಅದು?
ಧರ್ಮಸ್ಥಳದ ಹುಡುಗಿ, ಭಟ್ರದ್ದು ಹುಡುಗಿ, ಭಟ್ರ ಹುಡುಗಿ
ಧರ್ಮಸ್ಥಳದಲ್ಲಿ ಅದನ್ನು ಸೂಸೈಡ್ ಅಂತ ಹೇಳಿ
ನಿಲ್ಸಿದ್ರು. ಎತ್ತ ಮೇಲೆ ಹಾಕಿದ್ರು ಅವರು. ಎಂತ ಮಾಡಿ ಓಪನ್ ಮಾಡಿದ್ರೆ ದಪ್ಪನ್ ಮಾಡಿದ್ರೆ ಎಂತ ಬರ್ತದೆ. ನಾನು ತೆಗೆದುಕೊಟ್ಟು ಬಂದೆ ಹೆಣವನ್ನು. ಮತ್ತೆ ಆ ಬಾಹುಬಲಿ ಬೆಟ್ಟದ ಟರ್ನಲ್ಲಿ ಹೀಗೆ ಒಂದು ಹೆಂಗಸು ವೈಟ್ ಸೀರೆ ಉಟ್ಟದ ಹೆಂಗಸು, ಅದು ಕೇರಳ ಹೆಂಗಸು ಅಂತ.
ಇನ್ನು ತಿಮರೋಡಿ ಅವರು ಬಿಡುಗಡೆ ಮಾಡಿರೋ ಪಾರ್ಟ್ 6ರ ವಿಡಿಯೋದಲ್ಲಿ ಸೌಜನ್ಯ ಕಿಡ್ನಾಪ್ ಕೇಸ್ನಲ್ಲಿ ಯಾರು ಭಾಗಿಯಾಗಿದ್ದಾರೆ, ಹಾಗೇನೆ ಸಂತೋಷ್ ಬಗ್ಗೆಯೂ ಕೂಡ ಕೆಲವೊಂದು ಮಾಹಿತಿಗಳನ್ನ ಹೇಳಿದ್ದಾರೆ. ರವಿ ಪೂಜಾರಿ, ಗೋಪಾಲ್ ಕೃಷ್ಣ ಈ ಇಬ್ಬರು ಕೂಡ ರೂಮ್ ಬಾಯ್ಗಳಾಗಿದ್ರು. ಯಾರನ್ನಾದ್ರೂ ಹಿಡಿದುಕೊಡೋ ಪವರ್ ಇವರಿಗಿತ್ತು ಅಂತ ಹೇಳಿದ್ದಾರೆ. ಸೌಜನ್ಯ ಕೇಸ್ನಲ್ಲಿ ಸಂತೋಷ್ ರಾವ್ ಅವರನ್ನ ಹಿಡಿದು ಅವರಿಗೆ ಕೊಟ್ಟು ಪೊಲೀಸ್ಗೆ ಹಸ್ತಾಂತರ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಇನ್ನು ಚಿನ್ನಯ್ಯನೇ ಸ್ವತಃ ನಾನು ಕೂಡ ರೂಮ್ ಬಾಯ್ಗಳ ಜೊತೆಗೆ ಸೇರ್ಕೊಳ್ತಾ ಇದ್ದೆ ಅಂತ ಒಪ್ಕೊಂಡಿದ್ದಾರೆ.
ಸೌಜನ್ಯ ಕೇಸ್ ಆಗೋ ತನಕ ಅವ್ರ ಕಚೇರಿ ಇಲ್ಲ. ಅದರ ನಂತರ ಕಚೇರಿಲಿ ಪೋಸ್ಟಿಂಗ್ ಮಾಡಿ ಕೊಟ್ಟಿದ್ದಾರೆ ಅಂತ ಕಾಣ್ತದೆ ಅವ್ರಿಗೆ. ಪೋಸ್ಟಿಂಗ್ ಏನಂತ ಗೊತ್ತಿಲ್ಲ. ಆದ್ರೆ ಈ ರವಿರಾಜನು ರವಿ ಪೂಜಾರಿ ಮತ್ತೆ ಗೋಪಾಲಕೃಷ್ಣ ಇವರಲ್ಲಿ ಬಾಹುಬಲಿ ಬೆಟ್ಟದಲ್ಲಿ ಡ್ಯೂಟಿ ಆಗಿತ್ತ ಡ್ಯೂಟಿ. ಇವರೊಟ್ಟಿಗೆ ಶಿವಪ್ಪ ಮಳಕುಡಿ ಯಾರೋ ಇದ್ರು, ಇನ್ನೂ ಇದ್ರು. ಆದ್ರೆ ಇವರು ಮೈನ್ ಇವರು ಅವರಿದ್ರು.
ಶಿವಪ್ಪ ಮಲೆಕುಡಿಯ ಇದ್ದ.
ಅವರ ಎಸ್ಕೇಪ್, ಅವರು ಫ್ಯಾಮಿಲಿ ಇದ್ದ ಕಾರಣ ಅವರು ಅವರಷ್ಟಿಗೆ ಹೋದ್ರು, ಅವರು ಇದರಲ್ಲಿ ಜಾಯಿನ್ ಆಗಲಿಲ್ಲ. ಇವರು ಸಂತೋಷನವ್ರನ್ನ ಹಿಡಿದುಕೊಟ್ರು. ಇವರಿಬ್ರು ಎಂತ ಮಾಡಿದ್ರು, ಇವರೊಟ್ಟಿಗೆ ಸೇರಿದ್ರು. ಯಾರು ಹಿಡ್ಕೊಂಡು ಬಂದದ್ದು ಇವರು, ಹಿಡಿದುಕೊಟ್ಟದ್ದು ಇವರಾದ್ರು, ಇವರು ಸೃಷ್ಟಿ ಮಾಡಿದ ಇವರಾದ್ರು, ಇವರನ್ನು ತಂದು ಒಪ್ಪಿಸೋದು. ಯಾಕಂದ್ರೆ ರೂಮ್ ಬೈನವರಿಗೆ ಅಲ್ಲಿ ಪವರ್ ಇರೋದು, ಪೊಲೀಸ್ನವ್ರಿಗೆ ಇರ್ಕೊಡೋ ಪವರ್
ಈ ಕೆಲಸದಲ್ಲಿ ನೇತ್ರಾವತಿ ನದಿಯಲ್ಲಿ ಸ್ನಾನಕ್ಕೆ ಇಳಿದವರು ಹಣ ಮತ್ತು ಚಿನ್ನವನ್ನ ಕಳೆದುಕೊಳ್ತಾ ಇದ್ರು. ಅದನ್ನ ನಾವು ಕಲೆಕ್ಟ್ ಮಾಡ್ತಾ ಇದ್ವಿ, ಬಳಿಕ ನಾವೆಲ್ಲರೂ ಹಂಚ್ಕೊಳ್ತಾ ಇದ್ವಿ ಅಂತ ವಿವರಿಸಿದ್ದಾರೆ. ಇನ್ನು 14ನೇ ವಿಡಿಯೋದಲ್ಲಿ ನೇತ್ರಾವತಿ ಸ್ನಾನಘಟ್ಟ ಬಳಿ ಬೆತ್ತಲೆ ಹೆಣವೊಂದು ಸಿಕ್ಕಿತ್ತು. ಆಗ ಚೆಕ್ ಡ್ಯಾಮ್ ಕೂಡ ಕಟ್ಟಿರ್ಲಿಲ್ಲ. ಹಾಗಾಗಿ ಅಲ್ಲೇ ಹೆಣವನ್ನ ಹೂತ್ ಹಾಕಿದಾಗಿ ಚಿನ್ನಯ್ಯ ಹೇಳ್ಕೊಂಡಿದ್ದಾನೆ.
ಗೊತ್ತಾಗುದಿಲ್ಲ. ಇನ್ನು ಅಲ್ಲಿ ಗೂಡಿ ಹಾಕಿದ ಬದ್ದದಂತ ಹೇಗೆ ಹೇಳುದು, ಬದಿಯಲ್ಲೇ ಇತ್ತೆ, ಸ್ಟೆಪ್ಪಿನ ಬದಿಯಲ್ಲೇ ಇತ್ತು.
ಬೆತ್ತಲೆ.
ಬೆತ್ತಲೆ, ಬಟ್ಟೆನೇ ಇಲ್ಲ, ಮೇಲೆ ಯಾವುದು ಬಟ್ಟೆ ಇಲ್ಲ, ಅಲ್ಲಿ ಯಾರಾದ್ರೂ ಹೋಗ್ಲಿಕ್ಕೆ ಹೋಗಿ ಬಿದ್ದಿದ್ದಾರೆ ಅಂತ ಹೇಳಲಿಕ್ಕೆ ಡ್ರೆಸ್ಸು ಯಾವುದು ಇಲ್ಲ,
ಒಂದು ತುಂಡು ಮೇಲೆ ಬಟ್ಟೆ ಇಲ್ಲ, ಸುತ್ತದಲ್ಲಿ ಯಾವುದು ಬಟ್ಟೆ ಇಲ್ಲ, ಬರೀ ಬೆತ್ತಲೆ ಶವ.
ಒಂದು ತುಂಡು ಇಲ್ಲ, ಯಾವುದು ಇಲ್ಲ, ಬೆತ್ತಲೆ.
ಇನ್ನು 16ನೇ ವಿಡಿಯೋದಲ್ಲಿ ಒಬ್ಬ ಆಟೋ ವ್ಯಕ್ತಿಯ ಬಗ್ಗೆ ಚಿನ್ನಯ್ಯ ಮಾತಾಡಿದಾನೆ. ಏನ್ ಮಾತಾಡಿದಾನೆ ಈ ವಿಡಿಯೋ ನೋಡಿ.
ಹೆಚ್ಚು ಅವನ ಆಟದಲ್ಲಿಯೇ ತರುದು. ಅವನೊಂದು ಗುರುಗುರು ಆಟವನ್ನು ಇಟ್ಕೊಂಡಿದ್ದಾನೆ ಅವನು ಉದಯ್ ಜೈನ್ ಅಂತ.
ಯಾವುದು?
ಅವನ ಆಟದಲ್ಲಿ ಅವನಿಗೆ ಹೆಂಗಸರು ಚಟ ಅಂದ್ರೆ ಭಯಂಕರ. ಅಲ್ಲಿ ಬಾಹುಬಲಿ ಬೆಟ್ಟದಲ್ಲಿ ಪಾಶಿಯನ್ನು ತಂದು ಇಲ್ಲಿ ಬಿಡ್ತಾನೆ, ಆಟವನ್ನು ಅಲ್ಲಿ ನಿಲ್ಲಿಸ್ತಾನೆ, ಸುಮ್ಮನೆ ಹೀಗೆ ಆಡಿಸ್ಕೊಂಡು ಕೂತ್ಕೊಳ್ತಾನೆ ಕಟ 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 ಅಂತ. ಯಾರು ಗೆಲ್ಲುವುದಿಲ್ಲ ಅವನು. ಆಟದಲ್ಲಿ ಕೂತ್ಕೊಂಡೇ ಆಡಿಸ್ತಾ ಇರ್ತಾನೆ. ನಾನು ತುಂಬಾ ಸರಿ ನೋಡಿದೆ, ಹತ್ರದಿಂದ ನೋಡಿದ್ದೇನೆ. ಹುಚ್ಚರಾಗಿ ಮಾಡ್ತೀವಿ, ಏನ್ ಮಾಡಿ ಅಂತ ಹೇಳಿ ಏನು ಮಾಡಕ್ಕಲ್ಲ. ಅವನೊಬ್ಬ ಜೈನ, ಅವನೊಬ್ಬ ಜೈನ ಗೊತ್ತಲ್ಲ ಅವನಿಗೆ.
ಬೆತ್ತಲೆ. ಪಬ್ಲಿಕ್ ಅಲ್ಲಿ.
ಪಬ್ಲಿಕ್ ಆಟೋದಲ್ಲಿ ಕೂತ್ಕೊಂಡು ಹೆಂಗಸರು ಎಲ್ಲ ಬಿಟ್ಬಿಡ್ತಾರೆ, ಅದು ಟೂರಿಸ್ಟ್ ಕೂತ್ಕೊಂಡು ಬರ್ತಾರೆ. ಅವನ ಆಟೋದಲ್ಲಿ ಕೂತ್ಕೊಂಡು ಹೀಗೆ ಹೀಗೆ ಆಡಿಸ್ಕೊಳ್ತಾ ಇರ್ತಾನೆ.
ಆಡಿಸ್ತಾರೆ.
ಎಲ್ಲಿ? ಆ ಬಾಹುಬಲಿ ಬೆಟ್ಟ ಗ್ರೌಂಡ್ನಲ್ಲಿ ಆಡಿಸ್ಕೊಂಡು ಇರ್ತಾನೆ. ಹೀಗೆ ಉಂಟು ಒಂದು ಎಲ್ಲ ಈಜಿದೆ, ಮೇಲಿದೆ ತೋಳು, ಮೇಲಿದೆ ತೋಳೆಲ್ಲ ಈಜಿದೆ, ಬಲೂನಾಗಿ ಇರುತ್ತೆ, ಹೀಗೆ ಉಂಟು. ನಾನು ಕಣ್ಣಾರ ನೋಡಿದ್ದೀನಿ ಆಟೋದಲ್ಲಿ ಕೂತ್ಕೊಂಡು. ಅವನಿಗೆ ಅಡ್ರೆಸ್ ಇಲ್ಲ. ಇವಾಗ ಈ ಸೌಜನ್ಯನ ಕೇಸಲ್ಲಿ ದತ್ತು ಮಗನಾಗಿ ಒಳ್ಳೆ ಡ್ರೆಸ್ಸು ವೇಸ್ಟ್ ಎಲ್ಲ ಕೊಟ್ಟು ಹೋಗಿದ್ದಾರೆ. ಅವನ ಜೀವಮಾನದಲ್ಲಿ ಅದೆಲ್ಲ ಮಾಡಿದವನ್ನೆಲ್ಲ ಅವನಿಗೆ ಒಂದು ಅಂಚೆ ಇಂಚೆ ಉಟ್ಕೊಳ್ತಾನೆ, ಎಲ್ಲ ಬ್ಯಾಂಕ್ ಇದ್ದಿದ್ರು ಬಿಚ್ಚ ಹಾಕೊಂಡು ಅವನು ಹೀಗೆ ಟವಲ್ ಒಂದು ಟವಲ್ ಮೇಲೆ ಮನೆ ಮಾಡ್ಕೊಂಡು ಹೀಗೆ ಆಡಿಸ್ಕೊಂಡಿರ್ತಾನೆ. ಅವನು ಹೊಡೆಯೋದೇ ಕೆಲಸ ಕೈಯಲ್ಲಿ. ಅವನಿಗೆ ಎಡೆಯಲ್ಲೆಲ್ಲ ಒಂದು ಮದುವೆ ಮಾಡಿದ್ರು. ಮದುವೆ ಮಾಡಿ ಒಂದು ದಿವಸನ ನೈಟ್ ಇದ್ದದೇನೋ, ಹುಡುಗಿಯನ್ನ ಎಂತ ಮಾಡಿದಾನಂತಿಲ್ಲ, ಹಾಕಿದ ಚಿನ್ನವನ್ನೆಲ್ಲ ಎತ್ಕೊಂಡು ಹೋಗಿದ್ದಾರೆ. ಚಿನ್ನ ಏನೋ ಮದುವೆ ಎಲ್ಲ ಮಾಡಿದ್ರು ನೋಡಿ, ಎತ್ಕೊಂಡು ಹೋಗಿದ್ದಾರೆ. ಸಾಮೂಹಿಕದಲ್ಲೇನೋ ಮಾಡಿಸಿದ್ರು ಅಂತ ಕಾಣ್ತದೆ ಅವನಿಗೆ ಮದುವೆ.
ಸೊ ನೋಡಿದ್ರಲ್ಲ, ಧರ್ಮಸ್ಥಳ ಪ್ರಕರಣ ತನಿಖೆ ಇದೀಗ ಚುರುಕುಗೊಂಡಿದೆ. ಮತ್ತೊಂದೆಡೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಒಂದೊಂದೇ ವಿಡಿಯೋಗಳು ರಿಲೀಸ್ ಆಗ್ತಾ ಇದೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹೊಸ ಚರ್ಚೆಗೆ ಕಾರಣ ಆಗಿದೆ. ಇತ್ತ ಆರೋಪ ಮಾಡ್ತಾ ಇದ್ದವರಿಗೆ ತಿಮರೋಡಿ ಅವರು ವಿಡಿಯೋಗಳನ್ನ ಬಿಡುಗಡೆ ಮಾಡೋ ಮೂಲಕ ಸತ್ಯ ಏನು ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ಚಿನ್ನಯ್ಯನೇ ತಿಮರೋಡಿ ಅವರನ್ನ ಭೇಟಿ ಮಾಡಿ ತಾನು ಕಂಡ ಘಟನೆಗಳ ಬಗ್ಗೆ ವಿವರವಾಗಿ ಹೇಳ್ಕೊತಾ ಇದ್ದಾನೆ. ಹೀಗಿದ್ದಾಗ ಷಡ್ಯಂತ್ರವನ್ನ ರೂಪಿಸೋದಕ್ಕೆ ಹೇಗ್ ಸಾಧ್ಯ? ಈ ವಿಡಿಯೋಗಳಲ್ಲಿ ನೀವು ನೋಡಬಹುದು, ಪ್ರತಿಯೊಂದು ವಿಚಾರಗಳ ಬಗ್ಗೆ ಚಿನ್ನಯ್ಯನೇ ತಿಮರೋಡಿ ಅವರಿಗೆ ವಿವರಣೆಯನ್ನ ನೀಡ್ತಾ ಇದ್ದಾನೆ. ಸತ್ಯದ ಪರವಾಗಿ, ನ್ಯಾಯದ ಪರವಾಗಿ ಹೋರಾಡ್ತಾ ಇರೋ ತಿಮರೋಡಿ ಅವರು ಮುಂದಿನ ಒಂದು ವರ್ಷ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಪ್ರವೇಶ ಮಾಡುವಂತಿಲ್ಲ ಅಂತ ನಿರ್ದೇಶಿಸಲಾಗಿದೆ. ಅವರನ್ನ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಸ್ಥಳಾಂತರ ಮಾಡಿ ಆದೇಶ ಮಾಡಲಾಗಿದೆ ಅಂತ ಮಾಧ್ಯಮಗಳು ವರದಿಯನ್ನ ಮಾಡಿದಾವೆ. ತಿಮರೋಡಿ ಮುಂದೆ ನ್ಯಾಯಾಲಯದ ಮುಂದೆ ಬಂದು ಸತ್ಯವನ್ನ ಹೇಳಿದ್ದ ಚಿನ್ನಯ್ಯ ಇದೀಗ ಸಡನ್ ಆಗಿ ಉಲ್ಟಾ ಹೊಡೆದಿದ್ಯಾಕೆ? ಇದೀಗ ತಿಮರೋಡಿ ಅವರು ವಿಡಿಯೋಗಳನ್ನ ಬಿಡುಗಡೆ ಮಾಡೋ ಮೂಲಕ ಸತ್ಯವನ್ನ ಆಚೆ ಹಾಕ್ತಾ ಇದ್ದಾರೆ. ಬುರುಡೆ ಗ್ಯಾಂಗ್ ಅಂತ ಹೇಳ್ತಾ ಇದ್ದ ಈ ಸೋ ಕಾಲ್ಡ್ ಮೀಡಿಯಾಗಳ ಬಾಯಿಯನ್ನ ಮುಚ್ಚುತ್ತಾ ಇದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.